ನಿಂದು ಆಯ್ತು.
Hi friends, welcome back to Jyothiram Kannada vlogs.
ನಾನು ಕೇಳಿದ್ದೇನು ಹೇಳಲೇ ಇಲ್ಲ.
ಇವಾಗ ನೋಡಿ ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ತಾ ಇದ್ದೀವಿ. ನಾವು ಊರಿಗೆ ಹೋಗ್ತಾ ಇದ್ದೀವಿ, ನಮ್ಮಪ್ಪ ಊರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಫುಲ್ ಪ್ಯಾಕಿಂಗ್ ಶುರು ಆಗಿದೆ. ಏನೇನು ಬಟ್ಟೆ ಎಲ್ಲ ಒಂದು ನಾಲ್ಕು ದಿವಸ ಐದು ದಿವಸ ಇದ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೇ ಇದ್ದು ಇದ್ದು ಸಾಕಾಯಿತು. ಇವ್ರಿಗೇನು ದಸರಾ ರಜೆ ಕೊಟ್ಟವ್ರೆ, ಅದಕ್ಕೆ ಒಂದು ವಾರ ಇರೋಣ ಅಂತ ಹೇಳ್ಬಿಟ್ಟು ಊರಿಗೋಗಿ ಎಲ್ಲ ಪ್ಯಾ ಯಾಕೆ ಚಿಂಟು ಇಷ್ಟು ಎಕ್ಸ್ಟ್ರಾ ಇವಳ್ದೇ ಇಷ್ಟು ಫುಲ್ ಆಗೈತೆ ನೋಡು.
ಯಾಕಮ್ಮ ನೆನ್ನೆ ಒಗೆಯೋ ಕೊಟ್ಟಿಲ್ವಾ?
ಏನು ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು, ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಇಕ್ಕೊಂಬಿಡ್ಬೇಕು ಅಂತ
ಹೌದಮ್ಮ, ಅವರು
ನಾನು
ಮಾಡಿದ್ಯಾ?
ಹಂಗೆ ಮಾಡ್ತಾರೆ.
ಒಗ್ದಿರೋದದು.
ತಾಂಡಿರೋದು ಎಷ್ಟು ದೊಡ್ಡ ಸೂಟ್ ಕೇಸ್, ಅದ್ರಾಗ ಫುಲ್ ಮುಕ್ಕಾಲ್ ಭಾಗ ಇವಳ್ದೇ ಐತೆ.
ಮೂರ್ ದಿವಸ ಒಂದೇ ಡ್ರೆಸ್ ಅಲ್ಲಿ ಇರ್ಬೇಕು, ಆ ತರ ಮಾಡಮ್ಮ.
ನಂದು ನೋಡು ಇನ್ನ ಎಷ್ಟೊಂದು ಜಾಗ ಐತೆ. ಏಯ್
ಇಲ್ಲಿಂದ ಇಲ್ಲಿಂದ ಹೋಗಿ ಅಲ್ಲಿಂದ ಬರೋ ತನಕ ಒಂದೇ ಡ್ರೆಸ್ ಅಲ್ಲಿ ಇರ್ಬೇಕು, ಆ ತರ ಮಾಡಮ್ಮ.
ಇವಾಗ ತೋರಿಸ್ತೀನಿ ಬನ್ನಿ. ಇನ್ನ ಈ ನನ್ನ ಮಗಂದು ಪ್ಯಾಕ್ ಆಗಿಲ್ಲ, ನಮ್ಮ ಯಜಮಾನದ ಪ್ಯಾಕ್ ಆಗಿಲ್ಲ, ಬರೀ ನಂದು ಇವಳ್ದು ಮಾಡೋದ್ರಾಗೆ ಇಷ್ಟು ಕಾಲ ಕಾಲ ಕಳ್ದಿದ್ದೀವಿ ನೋಡಿ. ಈ ಥರ ಪ್ಯಾಕ್ ಮಾಡಿದ್ದೀವಿ. ಇದು ನನ್ನ ಮಗಳದು, ಆ ಕಡೆದು ನಂದು ನೋಡಿ. ಅಯ್ಯೋ ಇದೆಲ್ಲ ಕಾಣಿಸ್ತ.
ಇನ್ನು ತೂಲ್ ಗೊತ್ತಾಳ
ಇದು ನಂದು, ಇದು ಇವಳ್ದು. ಎಷ್ಟು ಬಟ್ಟೆ ತೆಗ್ದು ಸಾಲ್ದು ಅಂತ ಇನ್ನೂ ತತ್ತಾವಳೆ, ಇನ್ನೂ ತತ್ತಾವಳೆ.
ಅದು ಹೋಗಿ
ಏನ್ ಬೀರಲ್ಲಿ ಬೀರದೆಲ್ಲ ಇಟ್ಕೊಳ್ಳೆ
ನೀನ್ ಬಾಂಡ್ಲಿನಲ್ಲಿ ತಿನ್ನು ತಿನ್ನು, ಬಾಣ್ಲಕ್ ತಿನ್ನು. ಹಂಗೆ ವಿಡಿಯೋ ಮಾಡಿದ್ದೀನಿ, ಬಾಣ್ಲಕ್ ತಿನ್ನು. ಕಾಲೇಜಿಂದ ಬಂದು ತಟ್ಟೆ ತಾಣವಷ್ಟು ಸೋಂಬೇರಿಯಾಗಿ ಬಾಣ್ಲಿಲ್ಲೇ ತಿಂತಾವನೆ ನೋಡಿ ಫ್ರೆಂಡ್ಸ್. ಏಯ್ ತಾಂಬೇಡ ಅದನ್ನ,
ನಾನು ಜರ್ಕಿನ್ ತಗೊಂತಿಲ್ಲ.
ನೋ ವೇ, ಏನು ತಗೊಂಬೇಡ. ಎಷ್ಟು ಬಟ್ಟೆ ಇಕ್ಕಳ ನಾನು ಇದ್ರಾಗ, ಇವಾಗೆಲ್ಲ ಲೆಸ್ ಮಾಡ್ತೀನಿ.
ಓಹೋ, ನನ್ನ ಬಟ್ಟೆ ನಿನ್ಗೇನ್ ಮಾಡ್ತೈತಮ್ಮ?
ಮಾಡಮ್ಮ.
ಅದು ಲಗೇಜ್ ಒಳಗಡೆ ಇರೋದು.
ತೆಗ್ಯಮ್ಮ ನಮ್ದಕ್ಬೋದು.
ಆ ಇದು ತೆಗಿಯನೇರು, ಇದು ಮೇಕಪ್ದೆಲ್ಲ ಒಂದು ಇದಕ್ಕಿಕ್ಕಿದೀನಿ ತಗೋ.
ಹಾ,
ಅವನ್ ಅವನ ಬ್ಯಾಗಲ್ಲಿ ಇಕ್ಕನ್ ಮೇಕಪ್ ಎಲ್ಲ.
ಇದು ವಿಡಿಯೋ ಮಾಡು, ಇದು ವಿಡಿಯೋ ಮಾಡು ಬಾ, ನನ್ನ ತೋರಿಸ್ತೀನಿ.
ನಂದಾಗಿಲ್ಲ ಅಮ್ಮ.
ಇಷ್ಟೊಂದು ಬಟ್ಟೆ ನನ್ನ ತೆಗಿ, ಇಷ್ಟು ಬಟ್ಟೆ ಇಟ್ಟಿದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ಇದು ಬೇರೆ. ಹಾ ಇದು ನೋಡಿ, ಇದೊಂದು ಫುಲ್ ಕಿಟ್. ಹತ್ರ ಇಂದ ತೋರ್ಸ್, ದೂರ ಗೋಡೆ ತೋರಿಸ್ಬೇಡ.
ನೀನು ಹೇಳಿ ಹತ್ರ.
ಫುಲ್ ಕಿಟ್ ಇದ್ರಲ್ಲಿ ಇಟ್ಟಿದೀವಿ ನೋಡಿ. ಎಲ್ಲ ಇದ್ರಲ್ಲಿ ಮೇಕಪ್ ಸಾಮಾನು, ಬ್ರಷ್, ಪೇಸ್ಟ್, ಶಾಂಪು ಎಲ್ಲ. ಇದು ಒಂದು ಫುಲ್ ನೋಡಿ. ಕ್ಲಿಪ್ಪು, ಬಳೆ, ಸೋಪು, ಬ್ರಷು, ಶಾಂಪು, ಮಖ ತೊಳೆಯೋದು ನೋಡಿ.
ಅದರಲ್ಲಿ ಅರ್ಧ ನಂದೂ ಐತೆ.
ಇದು ಮಖ ತೊಳೆಯೋದು ನಂದು, ನನ್ನ ತೆಗಿ, ಮಖ ತೊಳೆಯೋದು ನಂದು, ಇದು ನನ್ನ ಮಗಳದು.
ಮುಖ ಚೆನ್ನಾಗಿಲ್ಲ.
ಆಮೇಲೆ ಸೋಪು, ಲೈಬಾಯ್ ಹಾಕಲ್ಲ ನಾವು, ಆದರೆ ಎಮರ್ಜೆನ್ಸಿಗೆ ಇರಲಿ ಅಂತ.
ಅಡ್ವರ್ಟೈಸ್
ಯಾಕಂದರೆ ನಮ್ಮ ಸೋಪ್ ತಗೊಂಡೋಗಿ ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ರೆ ಆಮೇಲೆ ಕಷ್ಟ ಆಗೋದು. ಅದಕ್ಕೆ ಈ ಸೋಪು ಎಮರ್ಜೆನ್ಸಿಗೆ ತಗೊಂಡಿದ್ದೀವಿ.
ಪರವಾಗಿಲ್ಲ, ಮಾಡು.
ಆಮೇಲೆ ಶಾಂಪುಗಳು, ಸ್ನಾನ ಮಾಡೋಕ್ಕೆ ಕ್ರೀಮು, ಬಟ್ಟು, ಲಿಪ್ಸ್ಟಿಕ್ಕು, ಅದ್ರುಳು ಮೂಳು ಎಲ್ಲ ಇದ್ರಲ್ಲೈತೆ. ಇನ್ನು ಇದಕ್ಕೆ ಪೇಸ್ಟು, ಬ್ರಷ್ಷು ಪೇಸ್ಟು ಬ್ರಷ್ಷು ಎಲ್ಲ ಇಟ್ಕೊಬೋದು. ಈ ಥರ ಫುಲ್ ಕಿಟ್ ನೋಡಿ, ಪೇಸ್ಟು ಬ್ರಷ್ ಎಲ್ಲ ಇದು ಒಂದರಲ್ಲೇ ಇದ್ದರೆ ನೀಟಾಗಿ ಸಿಗುತ್ತೆ.
ಇದು ಕೊಟ್ಬಿಡು.
ಇದೊಂದು ಹಿಂಗೆ ಎತ್ಕೊಂಡ್ರೆ ಸಾಕು, ನೀಟಾಗಿ ಸಿಗುತ್ತೆ. ಅದಕ್ಕೆ ಇದನ್ನು ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಬಂದರೆ ನೋಡಿ, ಇದು ಫುಲ್ಲು ಹೊಸ ಬಟ್ಟೆ. ಅಲ್ಲಿಗೆ ಹೋದರೆ ತಗೊಂಡಿದ್ದೀನಿ ಬಟ್ಟೆ. ಅಲ್ಲಿ ಮಕ್ಕಳಿದ್ದಾರೆ, ಅಲ್ಲಿ ಮಕ್ಕಳಿದ್ದಾರೆ, ಅವ್ರಿಗೆ ಬಟ್ಟೆ, ಬಳೆ, ಅದು ಇದು ಏನೇನೋ ಸ್ವಲ್ಪ ತಗೊಂಡಿದ್ದೀನಿ. ಹೊಸ ಬಟ್ಟೆ, ಮಕ್ಕಳಿಗೆ ಹೊಸ ಬಟ್ಟೆ ತಗೊಂಡಿದ್ದೀನಿ. ಇಷ್ಟು ಇದಿಷ್ಟು. ಅಲ್ಗೋಗು, ನೀನು ಸರಿಯಾಗಿ ವಿಡಿಯೋ ಮಾಡ್ತಾ ಇಲ್ಲ.
ಮಾಡ್ತಾ ಇದ್ದೀನಿ.
ಇದಿಷ್ಟು ಬಟ್ಟೆ ಅವಳದು.
ಅದ್ರ ಕೆಳಗಡೆ ಇರೋದನ್ನ ತೆಗೆದ್ರೆ ನಿನ್ಗಿಂತ ಕಮ್ಮಿ ಆಗ್ತೈತೆ ನಂದು. ಹ್ಞೂ, ನಿನ್ನ ಕೆಳಗಡೆ ಏನೂ ಇಲ್ಲ, ನನ್ನ ಕೆಳಗಡೆ ಐತೆ.
ಇದಿಷ್ಟು ತಗೊಂಡಿದ್ದೀವಿ ಫ್ರೆಂಡ್ಸ್ ಇವಾಗ. ಆಮೇಲೆ ಅಯ್ಯೋ, ಇದು ನಾಲ್ಕದೇ ಒಂದು ಟೆನ್ಷನ್. ಉಲ್ಟಾ ಉಲ್ಟಾ ಹಾಕ್ಬಿಟ್ಟೆ ಕಣೆ, ಇರಲಿ ಬಿಡು. ಈ ಕಡೆದು ನಂದು ಒಂದು ನಾಲ್ಕು ಜೊತೆ ಡ್ರೆಸ್ ಅಷ್ಟೇ ತಗೊಂಡಿದ್ದೀನಿ ನಾನು. ಬರೀ ಡ್ರೆಸ್ಗಳು ಮನೇಲಿ ಹಾಕೊಳ್ಳೋದು. ಇದನ್ನೆಲ್ಲ ತೋರಿಸ್ಬೇಡ, ಹೆಸರು ಹೆಸರು ತೋರಿಸ್ಬೇಡ ಅಂದೆ.
ಏನು ಕಾಣಿಸ್ತಾನೆ ಇಲ್ಲ.
ಆಮೇಲೆ ನೋಡಿ ಹತ್ರ ಬಾರ. ಆಮೇಲೆ ಸ್ವೀಟ್ ಬಾಕ್ಸ್ ತಗೊಂಡಿದ್ದೀನಿ. ದ ಹಬ್ಬಕ್ಕೆ ಹೋಗ್ತಾರೋ, ದಸರಾ ಹಬ್ಬ ಅಲ್ವಾ, ಅದಕ್ಕೆ ಸ್ವೀಟ್ ಬಾಕ್ಸ್ ಎರಡು. ಎಲ್ಲ ಇವಾಗ ಪ್ಯಾಕಿಂಗ್ ಮಾಡಬೇಕು. ಇಷ್ಟು ಇವಾಗ ಮಾಡಿರೋದು. ಇನ್ನ ನನ್ನ ಮಗಂದು ಮಾಡಿಲ್ಲ, ಅವನು ಇವಾಗ ಮಾಡ್ಕೋಬೇಕು. ಅವನದೇ ಸಪ್ರೇಟ್, ಅವನದೇ ಸಪ್ರೇಟ್ ಬ್ಯಾಗು. ಈ ಇದು ಸೂಟ್ ಕೇಸಲ್ಲಿ ನಂದು ನನ್ನ ಮಗಳದ್ದು ಮಾತ್ರ ಇರುತ್ತೆ. ಅವಂದು ಅವ್ರ ಅಪ್ಪಂದು ಸಪ್ರೇಟ್ ಬ್ಯಾಗ್ ತಗೊಳ್ತಾರೆ. ಯಾಕೆಂದ್ರೆ ಇದ್ರಲ್ಲಿ ನಮಗೆ ಜಾಗ ಇಲ್ಲ ನೋಡಿ. ಇನ್ನೊಂದು ಸ್ವಲ್ಪ ಜಾಗ ಐತೆ, ಅದರಲ್ಲಿ ಇನ್ನ ಏನಾದರೂ ಸ್ವೆಟರು ಅದು ಇದು, ಸ್ವೆಟ್ರು ಚಳಿ ಆಗುತ್ತಲ್ಲ ಸಾಯಂಕಾಲ, ಸ್ವೆಟ್ರೇ ಬೇಕು. ಅದಕ್ಕೆ ಅದರಲ್ಲಿ ಸ್ವಲ್ಪ ಜಾಗ ಐತೆ, ಅದರಲ್ಲಿ ನಂದೊಂದು ಸ್ವೆಟ್ರ್ ಇಟ್ಕೊಬೇಕು ಅಂತ ಅನ್ಕೊಂಡಿದ್ದೀನಿ. ಇಷ್ಟು ಇವಾಗ ಆಗಿದೆ ಫ್ರೆಂಡ್ಸ್. ಓಕೆನಾ? ಎಲ್ಲ ಹೇಳದ್ನಾ? ಇನ್ನೂ ಏನಾದರೂ ಹೇಳ್ಬೇಕಾ? ನಿಂದು ಡ್ರೆಸ್ ಎಲ್ಲ ತೋರಿಸ್ಲಾ? ತೆಗ್ದು ತೆಗ್ದು ಹಾಂ ತೋರಿಸ್ಲಾ? ಇವಳು ಮಾಡ್ರನ್ ಆಗಿದ್ದಾಳಂತೆ. ಪ್ಯಾಂಟು ಶರ್ಟ್ ಬಿಟ್ರೆ ಯಾವ ಡ್ರೆಸ್ಸು ತಗೊಂಡಿಲ್ಲ. ಮಾಡ್ರನ್ ಆಗವಳಂತೆ, ಮಾಡ್ರನ್ ಪ್ಯಾಂಟು ಶರ್ಟು ಅದು ಬಿಟ್ರೆ ಯಾವ ಡ್ರೆಸ್ಸು ತಗೊಂಡಿಲ್ಲ ಫ್ರೆಂಡ್ಸ್ ಅವಳು.
ಈ ಸೂಟ್ ಕೇಸಲ್ಲಿ ಎಷ್ಟೊಂದು ಬಟ್ಟೆ ಹಿಡಿಯುತ್ತೆ, ಎಲ್ಲ ತಗೊಂಡೋಗ್ಬೋದು.
ಅವಂದು ಇಕ್ಕು, ಅಪ್ಪಂದು ಇಕ್ಕು.
ಬೇಡ, ಅವ್ರದ್ದು ಇಲ್ಲಿದ್ರೆ ಐವತ್ತು ಸತಿ ಶರ್ಟ್ ಕೊಡು ಪ್ಯಾಂಟ್ ಕೊಡು ಅಂದ್ರೆ ತೆಗಿಯಕ್ಕಾಗಲ್ಲ. ನಾವು ಅಂದ್ರೆ ನಮ್ದು ಹೆಂಗ್ ಬೇಕೋ ತೆಕ್ಕೊಬೋದು. ಈ ತರ ಇಷ್ಟು ಟೀ ಮಾಡ್ಕೊಟ್ಟವಳೆ. ಇಲ್ಲಿ ಟೀ ಮೈಸೂರು ಪಾಕ್ ತಿನ್ಬಿಟ್ಟೆ ಇವಾಗ. ಅದಕ್ಕೆ ಇದು ಕುಡಿದ್ರೆ ಕಹಿ ಆತೈತೆ, ಅದಕ್ಕೆ ಸ್ವಲ್ಪ ತಾಗ್ಲಿ ಅಂತ ಇಕ್ಕಿದೀನಿ. ಅಷ್ಟ್ರೊಳಗೆ ಅದು ಆರು ಹೋಗಿ.
ನನ್ನೇ ಕತೆ ಹೇಳು ಬಿಗ್ ಬಾಸ್.
ನೆನ್ನೆ ಏನಂತ ಹೇಳಿ, ನೆನ್ನೆ ಬಿಗ್ ಬಾಸ್ ನೋಡಿದೆ ಫ್ರೆಂಡ್ಸ್. ನಮ್ದು ಟಿವಿ ಬರೋದಿಲ್ಲ, ಯಾಕೆ ಅಂದ್ರೆ ನಮ್ದು ಕೇಬಲ್ ಮೇಲ್ಗಡೆ ಕೆಟ್ಟೋಗೈತೆ, ಅದಕ್ಕೆ ಟಿವಿನಲ್ಲಿ ಕೇಬಲ್ ಬರಲ್ಲ. ಫೋನಲ್ಲೇ ಬಿಗ್ ಬಾಸ್ ನೋಡ್ದ. ಆದ್ರೆ ಸಖತ್ತಾಗಿ ನೋಡ್ದ, ಸಖತ್ತಾಗಿ ನೋಡ್ದ. ರೂಮಲ್ಲಿ ಮೊಬೈಲೇ ಇಕ್ಬಿಟ್ಟು ಫುಲ್ ಲೈಟ್ ಎಲ್ಲ ಆಫ್ ಮಾಡ್ಕೊಂಡು ಒಳ್ಳೆ ಹಾರರ್ ಮೂವಿ ನೋಡೋ ತರ ಬಿಗ್ ಬಾಸ್ ನೋಡ್ದ, ಸಖತ್ತಾಗಿತ್ತು. ಆಮೇಲೆ ಆ ಮಧ್ಯ ಇದ್ ಬಿಡ್ತಾರಲ್ಲ ಇಂಟರ್ವಲ್ಲ, ವಿರಾಮ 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 ಕೊಡೋ ತರ ಬಿರಿಯಾನಿ, ಆಮೇಲೆ ಪೆಪ್ಪರ್ ಚಿಕನ್ನು, ತಂದೂರಿ, ಶವರ್ಮಾ ಎಲ್ಲ ತರ್ಸ್ಕೊಂಡ್ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ನೋಡ್ದೋ. ಸಖತ್ತಾಗಿತ್ತು ನೆನ್ನೆ.
ಹಾಂ,
ವಿಡಿಯೋ ಮಾಡೋಣ ಅಂತ ಅಂದ್ರೆ ಅದೇ ಫೋನಲ್ಲೇ ನೋಡ್ತಾ ಇದ್ವಲ್ಲ, ಅದಕ್ಕೆ ವಿಡಿಯೋನು ಮಾಡ್ಲಿಲ್ಲ. ಸಖತ್ತಾಗಿ ಎಂಜಾಯ್ ಮಾಡ್ದೋ. ಟಿವಿಗಿಂತ ಸಖತ್ ಖುಷಿ ಆಯ್ತು ಮೊಬೈಲ್ ಅಲ್ಲಿ ನೋಡಿದ್ದು, ಸಖತ್ತಾಗಿತ್ತು. ಒಂದ್ ರೂಮ್ ಒಳಗಡೆ ಮೊಬೈಲ್ ನ ಸ್ಟ್ಯಾಂಡ್ ಅಲ್ಲಿ ಹಾಕ್ಬಿಟ್ಟು ಫುಲ್ ಲೈಟ್ ಎಲ್ಲ ಆಫ್ ಮಾಡ್ಕೊಂಡು ಜೋರಾಗಿ ಸೌಂಡ್ ಕೊಟ್ಕೊಂಡು ಸಖತ್ತಾಗಿ ನೋಡ್ದೋ. ಅದ್ರ ಮಧ್ಯ ಒಳ್ಳೆ ಆ ತಿನ್ನಕ್ಕೆ ಬಿರಿಯಾನಿ ಆ ಇದೆಲ್ಲ ತರ್ಸ್ಕೊಂಡು ಆರ್ಡರ್ ಮಾಡಿ ತರ್ಸ್ಕೊಂಡು ಸಖತ್ತಾಗಿ ನೋಡ್ಕೊಂಡು ಮಲ್ಕೊಂಡು ಸಖತ್ತಾಗಿತ್ತು ನೆನ್ನೆ ಎಂಜಾಯ್ಮೆಂಟ್.
ಗ್ರ್ಯಾಂಡ್ ಓಪನಿಂಗ್ ನಮ್ಗ ಅವ್ರಿಗ?
ಗ್ರ್ಯಾಂಡ್ ಓಪನಿಂಗ್ ನಮಗೆ ಆಯ್ತು ಫ್ರೆಂಡ್ಸ್, ಅವ್ರಿಗಾಗೋದಲ್ಲ, ಗ್ರ್ಯಾಂಡ್ ಓಪನಿಂಗ್ ನಮ್ಗೆ ಆಯ್ತು.
ಅವರೇ ಏನೋ ತರ್ಸ್ಕೊಂಡು ತಿಂದಿಲ್ಲ.
ಅದ್ರಲ್ಲಿ ಬಿಗ್ ಬಾಸ್ ಅಲ್ಲಿ ನನ್ಗೆ ತುಂಬಾ ಇಷ್ಟ ಆಗಿರೋರು ಇಬ್ರಷ್ಟೇ. ಇವಾಗ ಬಂದಿದಾರಲ್ಲ ಕಂಟೆಸ್ಟೆಂಟ್, ಅಷ್ಟು ಜನದಲ್ಲಿ ನನ್ಗೆ ಫೇವ್ರೆಟ್, ನಾನು ಯಾವಾಗ್ಲೂ ರೆಗ್ಯುಲರ್ ಆಗಿ ನೋಡೋದು ಇಬ್ರು, ಅವ್ರು ಮಾತ್ರ ಇಷ್ಟ. ಅದ್ರಲ್ಲಿ ಒಬ್ರು ಮಲ್ಲಮ್ಮ, ಇನ್ನೊಬ್ರು ರಕ್ಷಿತಾ. ತುಳುನಲ್ಲಿ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಮಾಡ್ತಾಳಲ್ಲ ಆ ಹುಡ್ಗಿ ರಕ್ಷಿತಾ ಶೆಟ್ಟಿ, ಇನ್ನೊಬ್ರು ಮಲ್ಲಮ್ಮ. ಅವ್ರದ್ದು ಕೂಡ ನಾನು ನೋಡ್ತಾ ಇರ್ತೀನಿ, ಇಬ್ಬರದು ನೋಡ್ತೀನಿ. ಅವರಿಬ್ರು ನನ್ಗೆ ತುಂಬಾ ಇಷ್ಟ. ಅವ್ರಿಬ್ಬರಿಗೋಸ್ಕರ ಬಿಗ್ ಬಾಸ್ ನೋಡ್ಬೇಕು. ಇನ್ ಮಿಕ್ಕಿದ್ ಯಾರುನು ನನ್ಗೆ ಅಷ್ಟು ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ.
ಸುದೀಪ್
ಅವ್ರ ಅವರೆಲ್ಲ ಮಿಕ್ಕಿದ್ ಯಾರ್ಯಾರು ಬರ್ತಾರಲ್ಲ ಅವ್ರನ್ನೆಲ್ಲ ನೋಡಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹ್ಞೂ
ಸೀರಿಯಲ್ ಅಷ್ಟ ಸೀರಿಯಲಲ್ಲಿ ನೋಡ್ತೀನಿ, ತಿರ್ಗಾ ಟಿ ವಿಲೇ ನೋಡೋಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಮಲ್ಲಮ್ಮ, ರಕ್ಷಿತಾ, ಎಲ್ಲದಕ್ಕಿಂತ ಮೇಯ್ನ್ ಆಗಿ ಸುದೀಪ್ ನೋಡಕ್ಕೆ ಬಿಗ್ ಬಾಸ್ ನೋಡೋದು. ನಾ ಹನ್ನೊಂದು ವರ್ಷನೂ ಒಂದೇ ಒಂದು ಚಿಕ್ಕ ಏನ್ ಹೇಳ್ತಾರೆ ಕ್ಲಿಪ್ ಕೂಡ ಬಿಡ್ದಂಗೆ ಹನ್ನೊಂದು ವರ್ಷನೂ ಬಿಗ್ ಬಾಸ್ ನೋಡಿದೀನಿ. ಇದು ಹನ್ನೆರಡನೇ ವರ್ಷ. ಆದ್ರೆ ಟಿವಿಲಿ ಬರಲ್ಲ, ಮೊಬೈಲಲ್ಲೇ ನೋಡ್ಬೇಕು, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಒಟ್ನಲ್ಲಿ ಯಾವ್ದ್ರಲ್ಲಾದ್ರೂ ನೋಡ್ಬೋದಷ್ಟೇ.
ಕಿಚ್ಚ ಸುದೀಪ್ ಫ್ಯಾನು.
ಕಿಚ್ಚ ಸುದೀಪ್ ಅದ್ರಲ್ಲೂ ಶನಿವಾರ ಭಾನುವಾರ ಅಂತೂ ಮಿಸ್ಸೇ ಮಾಡಲ್ಲ. Pin to pin Bigg Boss ಅಲ್ಲಿ ಟಿವಿಲಿ ಏನ್ ಬತ್ತೈತೋ ಪಿನ್ ಟು ಪಿನ್ ನೋಡಿ ಯಾರ್ದು ತಪ್ಪು ಯಾರ್ದು ಸರಿ, ಯಾರು ಏನ್ ಮಾಡಿದ್ರು, ಯಾರು ಹೆಂಗ್ ಮಾಡಿದ್ರು, ಏನ್ ಮಾತಾಡಿದ್ರು ಎಲ್ಲ ತಲೆಯಲ್ಲಿ ಇಟ್ಕೊಂಡಿರ್ತೀನಿ. ಶನಿವಾರ ಭಾನುವಾರ ಸುದೀಪ್ ಬಂದಾಗ ನಾನ್ ತಲೆಯಲ್ಲಿ ಏನ್ ಅವ್ರದ್ದು ಇದು ತಪ್ಪು ಅಂತ ಇರುತ್ತೋ ಅದನ್ನೇ ಸೇಮ್ ಸುದೀಪ್ ಅವ್ರು ಹೇಳ್ದಾಗ ಅವಾಗ ಇನ್ನ ಸಖತ್ ಖುಷಿ ಆತೈತಿ, ಸಖತ್ ಖುಷಿ ಆತೈತಿ. ಆ ತರ ಅಷ್ಟು ಬಿಗ್ ಬಾಸ್ ಅಂದ್ರೆ ತುಂಬಾ ಇಷ್ಟ ನನಗೆ.
ಅದ್ರಲ್ಲಿ ಸುದೀಪು.
ಬಿಗ್ ಬಾಸ್ ಬಿಟ್ರೆ ಯಾವ ರಿಯಾಲಿಟಿ ಶೋನು ನಾನು ಅಷ್ಟು ನೋಡಕ್ ಹೋಗಲ್ಲ. ಡ್ಯಾನ್ಸ್ದಿದೆ, ಕಾಮಿಡಿದಿದೆ, ಯಾವುದು ಇಷ್ಟ ಇಲ್ಲ. ವರ್ಷಕ್ಕೊಂದ್ಸತಿ ಬಿಗ್ ಬಾಸ್ ನೋಡಕ್ಕೆ ಅಂತಾನೆ ಕಾಯ್ತಾ ಇರ್ತೀನಿ. ಅದು ಇವಾಗ ಬಂದೈತೆ. ಇವಾಗ ಮೊಬೈಲಲ್ಲಿ ನೋಡೋದ್ರಿಂದ ನನ್ಗೆ ಸಖತ್ ಖುಷಿ. ಯಾಕೆಂದ್ರೆ ಮೊದ್ಲೆಲ್ಲ ಟಿವಿನೇ ಕಾಯ್ಕೊಂಡು ಕುತ್ಕೊಬೇಕಾಯ್ತು, ಎಲ್ಲಾದ್ರೂ ಹೋದ್ರೆ ನೋಡಕ್ ಆಗ್ತಾ ಇರ್ಲಿಲ್ಲ. ಇವಾಗ ಮೊಬೈಲಲ್ಲಿ ನೋಡೋದ್ರಿಂದ ಆರಾಮಾಗಿ ಯಾವಾಗ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ನೋಡ್ಬೋದು, ಅದೊಂದು ಟೆನ್ಷನ್ ಇಲ್ಲ. ಓಕೆನಾ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಇವಾಗ ಇಷ್ಟು. ಇವತ್ತು ಬೆಳಿಗ್ಗೆ ತಿಂಡಿ ಕೂಡ ನಾನು ಮಾಡಿಲ್ಲ, ನನ್ನ ಮಗಳೇ ಮಾಡಿದ್ದಾಳೆ, ಚಿತ್ರಾನ್ನ ಮಾಡಿದ್ದಾಳೆ. ಮಧ್ಯಾಹ್ನಕ್ಕೂ ಚಿತ್ರಾನ್ನನೇ. ಇವಾಗ ಸ್ವಲ್ಪ ಟೀ ಮಾಡಿಕೊಟ್ಟವಳೆ. ಇವಾಗ ರಾತ್ರಿಗೆ ಏನು ಅಡುಗೆ ಮಾಡ್ತೀವಿ ಗೊತ್ತಿಲ್ಲ, ಯಾಕಂದರೆ ಬೆಳಿಗ್ಗೆನೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ರಾತ್ರಿಗೆ ಏನು ಅಡುಗೆ ಅಂತ ಗೊತ್ತಿಲ್ಲ, ಮಾಡಿದ್ರೆ ಮಾಡ್ದೋ, ಇಲ್ಲ ಅಂದರೆ ಏನಿದೆಯೋ ಅದನ್ನೇ ತಿಂದ್ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆನೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಓಕೆನಾ ಫ್ರೆಂಡ್ಸ್, ಊರಲ್ಲಿ ಹೋಗಿ ನಾವು ಯಾವ ಥರ ಹಬ್ಬ ಮಾಡ್ತೀವಿ ಅಂತ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್. ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.